ಹೋಗಿದ್ದೇನೆ.
ಹಾಂ ಹೋಗಿದ್ದೆ ರೀ. ನಮ್ಮ ದುಡಪ್ಪನಿಗೆ ಎಷ್ಟು ದುರಂಕಾರ ಗೊತ್ತಾ? ಯಾವ್ಯಾವ ಥರ ಮಾತಾಡ್ದ ಗೊತ್ತಾ ರೀ?
ಈಗ ಅದೆಲ್ಲ ಬೇಡ, ಏನಾರು ಮಾತಾಡಲಿ. ಈಗ ಏನೀಗ ಮನೇಲಿ ಇರೋಕೆ ಒಪ್ಕೊಂಡ್ನೋ ಇಲ್ವೋ?
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇರೋಕೆ ಕೂಡ್ದು ಅಂತ ಹೇಳಿದ್ದಾನೆ ರೀ. ಒಂದು ಕೆಲಸ ಮಾಡಿ, ಈಗ ಪೋಕ್ಲೇನ್ಗೆ ಹೇಳ್ಬಿಟ್ಟು ಮನೆ ಉಂಟಿಸ್ಬಿಡ್ರಿ, ಏನಾದರೂ ಮಾಡ್ಕೊಳ್ಳಿ. ನಮ್ಮ ಮನೇನ ಇಷ್ಟು ಚೆನ್ನಾಗಿರೋ ಮನೇನ ಅವನಿಗೆ ಪುಕ್ಸಟೆ ಕೊಡಬೇಕು. ನಮಗೆ ಹಣೆ ಬರ ಬಂದಿದೆಯಾ ಅವನು ಪುಕ್ಸಟೆ ಕೊಡೋಕ್ಕೆ? ಅವೆಲ್ಲ ಬೇಡ ರೀ. ಹೇಳ್ರಿ ನೀವು ಯಾರಿಗಾದ್ರು ಪೋಕ್ಲೇನ್ ಫೋನ್ ಮಾಡಿ ಹೇಳಿ ಬಂದು ಮನೆ ಉಂಟಿಸ್ಬಿಟ್ಟು ಹೋಗು ಅಂತ.
ಮಾಡೋಕ್ಕೆ ಏನಿಲ್ಲ, ಅದಕ್ಕೆ ಬೇರೆ ಒಂದು ಐದಾರು ಸಾವಿರ ರೂಪಾಯಿ ಖರ್ಚು ಮಾಡ್ತೀನಿ.
ಹಂಗಲ್ಲ ಕಣಪ್ಪ, ನೀನೇ ನಿಂಗಂತ ಇದೀಯಾ ನೀನು? ಇಲ್ಲಾಂದ್ರೆ ಪುಕ್ಸಟೆ ಕೊಡೋಕ್ಕಾಯ್ತದಾ?
ನೋಡಿ ಅತ್ತೆ, ಸುಮ್ಮನೆ ನೀವು ನಿಮ್ಮ ನೆಚ್ಕೊಂಡು ನಾನು ಅದೇನೋ ಅತ್ತಗ್ಬಿಲ್ಲ ಇತ್ತಗ್ಬಿಲ್ಲ ಅಂತ ದಿಕ್ಕೆಟಾಗಿ ಮಾಡ್ಕೊಂಡೆ. ಸುಮ್ಮನೆ ಇದ್ಬಿಡಿ ನೀವು, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡಿ ನೀವು.
ಅಲ್ಲ ಕಣಪ್ಪ, ಇದೇನಪ್ಪ ಹಿಂಗಂದೆ ನೀನು? ಇದೇನು ಹಿಂಗಂದೆ ನೀನು? ಹಂಗನ್ಬಿಟ್ಟು ಇಷ್ಟು ಚೆನ್ನಾಗಿರೋ ಮನೆ ಬಿಟ್ಟು ಬಿಟ್ಟು ಹೋಗೋಕ್ಕಾಗುತ್ತಾ?
ನಿಮ್ಮ ಮನೆ ನೀವು ಏನಾರು ಮಾಡ್ಕೊಳ್ಳಿ. ಏಯ್ ಬರೀ ಹೋಗೋಣ.
ಅಮ್ಮ ಅವ್ನ ಎದೆ ಮೇಲೆ ಬದಿ ಮೇಲೆ ಹಾಕ್ಸ್ಕೊಳ್ಳಿ ಬಮ್ಮ, ಹೋಗೋಣ.
ಏಯ್ ಯಾಕೆ ಕರಿತೀರಿ ನಿಮ್ಮ ಅವ್ವನ?
ಅಲ್ಲ ರೀ, ಅಮ್ಮ ಜೊತೆಲಿ ಬರೋದು ಬೇಡವಾ? ಇದೇನು ಹಿಂಗಂತ ಇದ್ದೀರಾ? ಇಲ್ಲಿ ಇತ್ಕೊಂಡು ಅಮ್ಮ ಏನು ಮಾಡ್ತಾರೆ?
ಏನಾರು ಮಾಡ್ಕೊಳ್ಳಿ, ನಮಗೇನು. ಸುಮ್ಮನೆ ನಡಿ ನೀನು ಬಾಯಿ ಮುಚ್ಕೊಂಡು.
ಅಲ್ಲ ಕಣಪ್ಪ, ನಾನು ಒಬ್ಬಳೇ ಇದ್ದು ಇಲ್ಲಿ ಏನು ಮಾಡಲಿ? ನಂಗೆ ಯಾರ ಮನೆ ಕೊಟ್ಟಿದ್ದಾರೆ ಇಲ್ಲಿ?
ನೋಡಿ ಅತ್ತೆ, ಅಂತ ತಂದೆ ತಾಯಿನ ಬಿಟ್ಟು ಬಂದವನು ನಾನು. ನಿಮ್ಮ ಕಟ್ಕೊಂಡು ನನಗೇನು, ನಾನೇ ಕೊಡ್ತಾಡಬೇಕು, ನಾನೇ ಸಾಕ್ಬೇಕು ನಿಮ್ಮನ್ನ. ಇದೊಳ್ಳೆ ಸರಿ ಆಯಿತು, ಏನೋ ಮನೆ ಅದೇ ಏನೋ ಒಂದು ಇದ್ರ ಮೇಲೆ ಸಾಕ್ತಿದೆ ಹಂಗೆ ಅನ್ಕೊಂಡು.
ಅಲ್ಲ ಕಣಪ್ಪ, ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನು. ಹಂಗಂದ್ರೆ ದುಡ್ಡಿಗೆ ಬೆಲೆನಾ, ಮನ್ಸಿಗೆ ಬೆಲೆನೇ ಇಲ್ವ ನಿನ್ನ ಹತ್ರ?
ಇಲ್ಲ ಇಲ್ಲ, ನನಗೆ ನನಗೆ ದುಡ್ಡೇ ಮುಖ್ಯ.
ಅಲ್ಲ ರೀ, ಏನು ಹಿಂಗಂತೀರಾ? ಈ ಪರಿಸ್ಥಿತಿ ಅಮ್ಮನ ಕೈ ಬಿಟ್ಬಿಟ್ರೆ ಅಮ್ಮ ಎಲ್ಲಿ ಹೋಗ್ತಾರೆ? ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೋಡಿ, ನಿಮ್ದು ಅಮ್ಮ ಅಂತೀನಿ, ಏನು ಅಮ್ಮ ಏನು ತಿನ್ಬಾರ್ ತಿಂತಾರಾ? ಬರ್ಲಿ ಬಿಡಿ, ಜೊತೆಲಿ ಇರ್ತಾರಂತೆ.
ಈಗ ನಾವೆಲ್ಲಿರ್ತೀವಿ ಅಂತಲೇ ಗೊತ್ತಿಲ್ಲ ನಮಗೆ. ನಿಮ್ಮ ಅಮ್ಮ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲಿ ಇರ್ಸ್ಕೊಂಡಿಯ ನೀನು? ಎಲ್ಲಿ ಇರ್ಸ್ಕೊಂಡು? ಸುಮ್ಮನೆ ಬಾಯಿ ಮುಚ್ಕೊಂಬಾ.
ಆಗಬೇಕಾಗಿದೆ ಆಗಬೇಕಾಗಿದೆ ಕಣಪ್ಪ, ಆಗಬೇಕಾಗಿದೆ ನನಗೆ ಇಷ್ಟೆಲ್ಲ ಆಗಬೇಕು. ಹೌದು, ನಿಮ್ಮ ಅಪ್ಪ ಅಮ್ಮನ ಮೇಲೆ ಚಾಡಿ ಹೇಳಿ ಅವ್ರನ್ನೆಲ್ಲ ದೂರ ಮಾಡಿದ್ಕೆ ನನಗೆ ಈ ಥರ ಶಿಕ್ಷೆ ಕೊಡಲೇಬೇಕು ನೀನು. ಅಲ್ಲ ಕಣಪ್ಪ, ಏನಪ್ಪ ಈ ಥರ ಹೇಳ್ತಿದ್ಯಾ? ಅತ್ತೆ ಮಾವ ನಿಮ್ಮನ್ನ ಸಾಯ ತನಕ ಅಂಗೈ ಮೇಲೆ ಕುಣಿಸ್ಕೊಂಡು ನೋಡ್ಕೊಳ್ತೀನಿ ಅಂತ ಎಲ್ಲ ಹೇಳ್ತಿದ್ದಲ್ಲಪ್ಪ, ಹಿಂಗೆ ನಾನು ನೋಡ್ಕೊಳ್ಳೋದು?
ನೋಡಿ ಅತ್ತೆ, ಸುಮ್ಮ ಸುಮ್ಮನೆ ನೋಡ್ಕೊಳಕ್ಕೆ ನಂಗೇನು ಹುಚ್ಚು ಬಂದಿಲ್ಲ. ಏನೋ ಆಸ್ತಿ ಸಿಕ್ತಿತ್ತು ಅಂದ್ಕೊಂಡು ನೋಡ್ಕೊತೀನಿ ಅಂತ ಅಂದೆ. ಹಂಗೆ ಅನ್ಕೊಂಡು ಈ ಪುಗ್ಸಟ್ಟೆ ನೋಡ್ಕೊಳಕ್ಕೆ ಕಡೆ ಬರ್ ಬಂದಿದ್ದ. ಇವಾಗಲೂ ಬರ್ಸ್ಕೊ ಬನ್ನಿ ಮನೆಯ ನಿಮ್ಮ ಬಾವನವ್ರ ಕೈಲಿ, ಆಮೇಲೆ ಬೇಕಾದ್ರೆ ನೋಡೋಕ್ಕಾಯ್ತದೆ.
ಅಲ್ಲ ರೀ, ನಮ್ಮ ಅಮ್ಮನ ಈ ಪರಿಸ್ಥಿತಿ ಬಿಟ್ಬಿಟ್ಟು ಹೋಗಕ್ಕೆ ನನ್ನ ಮನಸ್ಸು ಒಪ್ಪುತ್ತಾ ಹೇಳಿ ನೀವೇ?
ನಮ್ಮ ಅಪ್ಪ ನಮ್ಮನ್ನು ಬಿಟ್ಬಿಟ್ಟು ಬಂದಿಲ್ಲ ನಾನು. ಅವರು ಅನ್ವಾಸತ್ತೆ ಎಲ್ಲರೂ ಹೊಲ್ತವು. ನಾನೇನಾದ್ರು ನಾನು ನೀನು ಅಷ್ಟೇ. ನಾವು ದುಡ್ಡು ಮಾಡಬೇಕು, ಅಚ್ಚುಕಟ್ಟಾಗಿರ್ಬೇಕು ಅಂದರೆ ಇವೆಲ್ಲ ಸೆಂಟಿಮೆಂಟ್ಗಳನ್ನು ಬಿಟ್ಬಿಡ್ಬೇಕು, ತಿಳ್ಕೊಬಿಡು. ಬಿಟ್ಬಿಟ್ಟು ಬಾ ನಿಮ್ಮ ಅಮ್ಮನ.
ರೀ ಪ್ಲೀಸ್ ರೀ, ಹಂಗೆ ಅನ್ಬೇಡ್ರಿ. ನಿಜವಾಗ್ಲೂ ನಮ್ಮ ಅಮ್ಮನ ಈ ಪರಿಸ್ಥಿತಿ ನೋಡೋಕೆ ತುಂಬ ಬೇಜಾರಾಗುತ್ತೆ ರೀ, ಪ್ಲೀಸ್ ರೀ.
ನೋಡು, ಸುಮ್ಮನೆ ನನಗೆ ಅತಿಯಾಗಿ ಕೋಪ ತೋರಿಸ್ಬೇಡ ನೀನು, ಹೇಳ್ತೇನೆ ಕೇಳ್ಕೊ. ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡಿದ್ರೆ ನಾನು ಮಾತ್ರ ಮನ್ಸು ಕೂಲಾಗಿರೋಕ್ಕಿಲ್ಲ, ಹೇಳ್ತೀನಿ ಆಯಿತಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಇವಾಗ ಏನು ಇವಾಗ ಈಗ ನೀನು ಬತ್ತೇ ಬರೋಕಿಲ್ಲ ಹೇಳು. ನೀನು ಬರ್ದವ್ರು ನನಗೇನು ಹೆದರಿಕೆ ಇಲ್ಲ, ನಾನು ಹೋಯ್ತೀನಿ, ನಾನು ನನಗೆ ಗೊತ್ತು ಜೀವನ ಮಾಡೋದು ನನಗೆ ಗೊತ್ತು. ನಿಮ್ಮ ನಂಬ್ಕೊಂಡು ನಾನು ಬಂದಲ್ಲ, ನಾನು ಎಕಡೆ ತಗೊಂಡು ನಾನು ನೋಡ್ಕೋಬೇಕು. ಈಗ ಹೇಳವ ಬಾಯ್ಬಿಟ್ಟು, ಈಗೇನೀಗ ಈಗ ಬಂದೇ ಇಲ್ವೋ ಅನ್ನೋದನ್ನ ಹೇಳು ಬಾಯ್ಬಿಟ್ಟು ನೀನು. ಓ ಇಲ್ಲ, ನಿಮ್ಮ ಅವ್ವನ ತವ ಇರ್ತೀನಿ ನೋಡ್ಕೊಂಡು, ನಮ್ಮ ಅವ್ವನ ಅಂದರೂ ಸರಿನೇ, ನಿಮ್ಮ ಅವ್ವನ ನೋಡ್ಕೊಂಡೇ ಇರು ನೀನು, ಆಯಿತಾ?
ಅಲ್ಲ ರೀ, ಏನು ರೀ ಈ ಥರ ಕಠಿಣವಾಗಿ ಇಷ್ಟೊಂದು ಕಠಿಣವಾಗಿದ್ದೀರಾ ಅಂತ ನನ್ಗೆ ಗೊತ್ತಿರಲಿಲ್ಲ ಕಣ್ರಿ. ನಿಜವಾಗ್ಲೂ ನಿಜವಾಗ್ಲೂ ಈ ಥರ ಕಠಿಣವಾಗಿದ್ದೀರಾ ಅಂತ ಗೊತ್ತಿರಲಿಲ್ಲ ನನಗೆ.
ಗೊತ್ತಿತ್ತಿರ ತಾನೇ, ಗೊತ್ತಾಯ್ತಾನೆ ಈಗ ಏನೀಗ ಈಗೇನೀಗ ಅಂತ ಅನ್ಬಿಟ್ಟು ಮಾತಾಡ್ಕೊಂಡು ಕೂತ್ಕೊಂಡ್ರೆ ಹಾಕಿರ ಹೋಯ್ತೀನಿ. ಬಸ್ ಸ್ಟ್ಯಾಂಡಲ್ಲಿ ಅರ್ಧ ಗಂಟೆ ವೇಟ್ ಮಾಡ್ತೀನಿ, ಬಂದರೆ ನೀನು ಒಬ್ಳು ಬಾ, ಇಲ್ವಾ ನೀನು ಇಲ್ಲೇ ಇರು.
ರೀ ರೀ ಏನು ರೀ ಏನು ರೀ ಈ ಥರ ಆಡ್ತಾ ಇದ್ದೀರಾ ನೀವು? ಅಮ್ಮ ಹೋಗವ್ವ ಹೋಗು, ನನ್ನ ಹಣೆ ಬರ ಇದ್ದಂಗೆ ಆಗುತ್ತೆ, ಹೋಗು. ಈ ಥರ ಅಳಿ ಅಂದರು ಅಂತ ನನಗೆ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ. ಆ ಥರ ಒಳ್ಳೆಯವ್ರ ಥರ ಆ್ಯಕ್ಟ್ ಮಾಡಿ ಈಗ ನನ್ನ ಜೀವನ ಈ ಥರ ನರಕ ಮಾಡ್ತಾರೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರಲಿಲ್ಲ ನಾನು, ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರಲಿಲ್ಲ. ಯಾವ ಥರ ಕಿರಾತಕ ಇವನು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಅಯ್ಯೋ ದೇವರೇ, ಸರಿಯಾಗಿ ಶಿಕ್ಷೆ ಕೊಟ್ಟೆ ನಮಗೆ. ಹೋಗು ಮಗಳೇ ಹೋಗು, ನಂದು ಹೆಂಗಾದ್ರೂ ಜೀವನ ನಡೆಯುತ್ತೆ. ಆದರೆ ನೀನು ಒಂಟಿಯಾಗಿ ಎಲ್ಲಿ ಬದುಕ್ತೀಯಾ? ಹೋಗು ನೀನು. ಅಯ್ಯೋ ಅವ್ವ, ಈ ಪರಿಸ್ಥಿತಿ ನೀನು ಬಿಟ್ಬಿಟ್ಟು ಹೆಂಗೆ ಹೋಗೋದವ್ವ ನಾನು? ನೀನು ಎಲ್ಲಿರ್ತೀಯಾ? ನಂದು ಹೆಂಗೋ ನಡೆಯುತ್ತೆ, ನೀನು ಹೋಗು ಮಗಳೇ, ಹೋಗು ನೀನು. ನನ್ನಿಂದ ನೀನು ಜೀವನ ಹಾಳು ಮಾಡ್ಕೋಬೇಡ. ಈಗ ಆಗಿದ್ದಾಯ್ತು, ಹೋಗಿದ್ದೋಯ್ತು. ಇಲ್ಲಿ ಗಂಟ ಹಾಳು ಮಾಡ್ಕೊಂಡು ಸಾಕು, ಮುಂದಿನಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು. ಇವ್ನು ನಂಬೇಡ ನೀನು, ಹೋಗು ನೀನು. ಹೋಗವ್ವ ಹೋಗು, ನೀನಾದರೂ ಸುಖವಾಗಿ ಬಾಳು. ನನ್ನ ಬಿಟ್ಟಾಕು, ನಾನು ಇದ್ರೆ ಇರ್ತೀನಿ, ಸತ್ರ ಸಾಯ್ತೀನಿ. ನನ್ನ ಬಗ್ಗೆ ನೀನು ಯಾವುದೇ ಥರದಲ್ಲೂ ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡ ಮಗಳೇ, ಯಾವುದೇ ಥರದಲ್ಲೂ ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡ. ನಿಜವಾಗ್ಲೂ ಈ ಥರ ಬುದ್ಧಿ ಕಲ್ತಿದ್ದಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸ್ವಂತ ಮಗನಿಗಿಂತ ಹೆಚ್ಚಾಗಿ ನೋಡಿಕೊಂಡೆ. ಏನಕ್ಕೆ ಪ್ರಯೋಜನಕ್ಕೆ ಬಂತು ಹೇಳು? ಛೇ, ಈ ಥರ ಕೆಟ್ಟ ಮನ್ಸನ್ನ ಎಲ್ಲೂ ನೋಡಿಲ್ಲ. ನಿಜವಾಗ್ಲೂ ತುಂಬ ಬೇಜಾರಾಗ್ತೈತೆ ಕಣವ ನನಗಂತೂ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಹೆಂಗವ ನೀನು ಬಿಟ್ಬಿಟ್ಟು ಹೋಗನೆ, ಈ ಪರಿಸ್ಥಿತಿಲಿ ನೀನು ಬಿಟ್ಬಿಟ್ಟು ಹೋಗಕ್ಕೆ ನನಗೆ ಮನಸ್ಸೇ ಬರ್ತಾ ಇಲ್ಲ ನನಗೆ. ನಾನು ಹೇಗೆ ಹೋಗಲಿ? ಹಂಗಂದ್ರೆ ಆಗುತ್ತಮ್ಮ, ಹೋಗು ನೀನು, ಹೋಗು ಪುಟ, ನೀನು ತೊಂದರೆ ತಗೋಬೇಡ, ಆರಾಮಾಗಿರು, ನಂದು ಹೇಗೋ ನಡೆಯುತ್ತೆ.
ಲಾ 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 ಲಾ.
ಹಲೋ.
ಏಯ್, ಇವಾಗ ಏನು ಬತ್ತೆ ಬರಕಿಲ್ವಾ? ಏನು ಅವತಾರ ಆಡ್ತಾ ಇದೀಯಾ? ಬತ್ತೆ ಬರಕಿಲ್ವಾ ಹೇಳು.
ಅಲ್ಲ ಕಣ್ರಿ, ನಡ್ನೀರ ಕೈ ಬಿಟ್ಟ ಥರ ಈ ಥರ ಆಡ್ತಾ ಇದ್ದೀರಲ್ಲ ಅಮ್ಮ, ಈ ಪರಿಸ್ಥಿತಿಲಿ ಎಲ್ಲೂ ಹೋಯ್ತಾರೆ ಅಂತ ಸ್ವಲ್ಪ ಯತ್ನೆ ಮಾಡಿದ್ದೀರಾ ನೀವು? ಯಾಕ್ರಿ ಹಿಂಗೆ ಆಡ್ತಾ ಇದ್ದೀರಾ ನೀವು?
ಹಾಂ, ನಮ್ಮ ಅಪ್ಪ ಅಮ್ಮನ ಬಿಟ್ಬಿಟ್ಟು ಬಂದಾಗ ಹಾಂ ನಾನು ನಮ್ಮ ಅಪ್ಪ ಅಮ್ಮನೇ ಬಿಟ್ಟು ಬಂದಿದ್ದು, ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಕಟ್ಕೊಂಡು ನನಗೇನು? ಈಗ ನಮ್ಮಮ್ಮ ಬಿಟ್ಬಿಟ್ಟು ಬರಂಗೆ ನೀನು ಈ ಥರ ಟೆನ್ಷನ್ ಮಾಡ್ಕೊಂಡೆ ಹೇಳು. ನಮ್ಮ ಅಪ್ಪ ಅಮ್ಮನ ಬಿಟ್ಬಿಟ್ಟು ಬಂದಲ್ಲ ನೀನು, ಅತ್ತೆ ಅಮ್ಮನ ಬಿಟ್ಬಿಟ್ಟು ಬಂದ್ರೆ ಅವ್ರ ಪರಿಸ್ಥಿತಿ ಏನು, ವಯಸ್ಸಾದವರು ಅಂತ ಯಾವತ್ತೂ ಹೇಳಿಲ್ಲ ಮತ್ತು ನೀನು.
ಅಲ್ಲ ರೀ, ನಿಮ್ಮಪ್ಪ ಅಮ್ಮನು ನಮ್ಮಮ್ಮನು ಒಂದೇನಾ?
ನೋಡು, ನನಗೆಲ್ಲ ಒಂದೇ. ಏನೋ ದುಡ್ಡಿತ್ತು, ಮನೆಗೇನೇ ಚೆನ್ನಾಗಿತ್ತು, ಏನೋ ಉಪಯೋಗಕ್ಕೆ ಬರ್ತದೆ ಅನ್ಕೊಂಡಿದ್ದೆ ನಾನು. ಮನೆಗೆ ಹೋದ್ಮೇಲೆ ಇನ್ನೇನು ಮೂರು ಲಕ್ಷ ದುಡ್ಡು ತಿಂದು ತಿಳಿ ಕುಟ್ಕೊಂಡ್ರಿ. ನಾನು ಅವತ್ತೇ ಬೇಡ ಅನ್ನಿಲ್ವ ನಾನು? ಯಾವ ಲಾಯರ್ನು ಕಟ್ಟೋದು ಬೇಡ, ಯಾವ ಕೋರ್ಟು ಕಚೇರಿ ಅಂತ ಅಲಿಯೋದು ಬೇಡ ಅಂತ ನಾನು ಮಾತಿಗೆ ಹಾಕ್ಬಿಟ್ಟು ನನ್ನ ಮಾತಿಗೆ ಬೆಲೆ ಕೊಡ್ದಂಗೆ ಮಾಡಿದ್ರಿ. ಈಗ ಹಿಂಗೆ ಆಡಿದ್ರೆ ಹೆಂಗೆ ಮಾಡಾನೆ?
ಅರ್ಥ ಮಾಡ್ಕೊಳ್ಳಿ, ಇವಾಗ ಅಮ್ಮನ ಒಂದು ಬಿಟ್ಬಿಟ್ಟು ಹೋದ್ರೆ ಅಮ್ಮ ಏನು ಮಾಡ್ತಾರೆ? ಯಾಕೆ ನೀವು ಅರ್ಥನೇ ಮಾಡ್ಕೊಳ್ತಾ ಇಲ್ಲ? ಪ್ಲೀಸ್ ರೀ, ಅಮ್ಮನ ಜೊತೆ ಕರ್ಕೊಳ್ತೀನಿ ಪ್ಲೀಸ್.
ನೋಡು, ಒಂದು ಕೆಲಸ ಮಾಡು, ನಿಮ್ಮ ಅಮ್ಮನ ಬಿಟ್ಬಿಟ್ಟು ನಿಂಗೆ ಬರೋಕೆ ಇಷ್ಟ ಇಲ್ಲ ಅನ್ಸ್ತದೆ, ನೀನು ಅಲ್ಲೇ ಇದ್ಬಿಡು, ನಾನು ಹೋಯ್ತಾ ಇದ್ದೀನಿ. ಬಸ್ ಬರ್ತದೆ, ಬಸ್ ಹತ್ತೀನಿ ಬಿಡು.
ರೀ ಬೇಡ ರೀ, ಪ್ಲೀಸ್ ರೀ, ಈ ಥರ ಕಠಿಣ ಆಗ್ಬೇಡಿ ರೀ. ನೀವು ಎಷ್ಟು ಸಲ ಹೇಳಿದಿರ ನಿಮ್ಮ ತಾಯಿ ನೋಡಿದ್ರೆ ನನ್ನ ತಾಯಿಗಿಂತ ಹೆಚ್ಚು ಅಂತ ಅನಿಸುತ್ತೆ ನನಗೆ ಅಂತ. ಯಾಕ್ರಿ ಈ ಥರ ಕಠಿಣ ಆಗ್ಬಿಟ್ರಿ ನೀವು? ಪ್ಲೀಸ್ ರೀ, ಅರ್ಥ ಮಾಡ್ಕೊಳ್ರಿ
ಅದಕ್ಕೆ ಅರ್ಥ ಮಾಡ್ಕೊಂಡು ಹೇಳ್ತಿರೋದು, ನೀನು ಅಲ್ಲೇ ಇದ್ಬಿಡು, ನೀನು ಬರೋದು ಬೇಡ, ನೀನು ನೀನು ಜಾಸ್ತಿ ತೊಂದರೆ ತಗೊಳಕ್ಕೆ ಹೋಗ್ಬೇಡ, ನೀನು ಅಲ್ಲೇ ಇದ್ಬಿಡವ, ಅದು ಯಾಕೆ ಬೇಕು?
ರೀ.
ಏ ಅದೇ ಈಗ ನಿಂಗೆ ಸೊರೆ ಗಿಲ್ಸ್ಬಿಡ್ತೀನಿ ಮರುವಾದೆ ನಿಮ್ಮ ಅವ್ವು ನೀನ ದರ್ದ್ರ ಮುಂಡೆ ಬಂದರೆ ಬಾ, ಬರ್ದರಿರು ಬಸ್ ಬರ್ತದೆ ಹತ್ತೀನಿ ಈಗ ನೋಡಿಗ ಲೋಪರ್ ಮುಂಡೆ ನೀನ. ಓ ಅವತಾರ ಆಡ್ತಾಳ ಅವತಾರವ ಇಲ್ಲಿ ನಿಂಗೆ ಹೇಳ್ದಷ್ಟು ಕೇಳೋದು ನೀನು ಬತ್ತೆ ಬರೋಕೆ ಹೇಳು. ಸುಮ್ಮನೆ ನಾನು ಕೂಡ ನೀನು ಕೊಟ್ಟು ಕತೆ ಕೇಳೋಕ್ಕಲ್ಲ, ನಿಮ್ಮ ಅಮ್ಮನ ನಾನು ಯಾವುದೇ ಕಾರಣಕ್ಕೂ ಕರ್ಕೊಂಡು ಹೋಗೋಕ್ಕಿಲ್ಲ ನಾನು. ಓ
ಸರಿ ರೀ, ಆಯಿತು ಬರ್ತೀನಿ ರೀ, ಬಿಟ್ಬಿಟ್ಟು ಹೋಗ್ಬೇಡಿ. ಬಿಟ್ಬಿಟ್ಟು ಹೊಂಟೋದ್ರೆ ನಾನು ಎಲ್ಲಿರಲಿ ನಾನು ಇವಾಗ? ಬರ್ತೀನಿ ಬಿಡಿ. ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡಮ್ಮ, ದಯವಿಟ್ಟು ಕ್ಷಮಿಸ್ಬಿಡು. ನಿಜವಾಗ್ಲೂ ಇವರು ಈ ಥರ ಕಠಿಣವಾಗಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ನಿಜವಾಗ್ಲೂ ನೀನು ಬಿಟ್ಟು ಹೋಗಿ ತುಂಬ ಬೇಜಾರಾಗ್ತಾ ಇದೆ.
ನೀನು ಈ ವಯಸ್ಸಾಗಿರೋ ತಾಯಿ ಬಿಟ್ಬಿಡೋಕ್ಕೆ ನನ್ನ ಮನಸ್ಸೇ ಒಪ್ತಾ ಇಲ್ಲ. ಆದರೆ ಏನು ಮಾಡೋದಮ್ಮ, ಈಗ ಹೋಗ್ಲಿಲ್ಲ ಅಂದ್ರೆ ನಿನ್ನ ಜೊತೆಗೆ ನಾನು ಬೀದಿ ಬೀಳ್ತೀನಿ. ದಯವಿಟ್ಟು ನಾನು ಸಂಸ್ಬಿಡಮ್ಮ, ದಯವಿಟ್ಟು ನಾನು ಸಂಸ್ಬಿಡು. ಆಯಿತು ಹೋಗವ, ಹೋಗು. ನನ್ನ ಹಣೆ ಬರಿದ್ದಂಗೆ ಅಲ್ಲಿ ಹೋಗು. ನನ್ನ ದರ್ತನ ನನ್ನ ಕೆಟ್ಟತನ ನನ್ನೇ ಹಾಳು ಮಾಡ್ತು, ಹೋಗು. ಅಯ್ಯೋ ಭಗವಂತ, ಎಂಥ ಪರಿಸ್ಥಿತಿ ತಂದು ಕೊಟ್ಬಿಟ್ಟಪ್ಪ ನನಗೆ, ಎಂಥ ಪರಿಸ್ಥಿತಿಗೆ ಬಂದ್ಬಿಟ್ಟೆ ನಾನು. ನಿಜವಾಗ್ಲೂ ನೆನ್ಸ್ಕೊಳಕ್ಕೂ ಆಯ್ಕಿಲ್ಲ ಅಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿನಿ. ಅಯ್ಯೋ ಭಗವಂತನೇ, ನೀನೇ ಕಾವಲು ನನಗೆ, ನೀನೇ ಕಾವಲು ಕಣಪ್ಪ. ಅಮ್ಮ ಬೇಜಾರು ಮಾಡ್ಕೋಬೇಡಮ್ಮ, ನೀನು ಬಿಟ್ಟು ಹೋಗೋಕ್ಕೂ ಮನಸ್ಸಿಲ್ಲ, ಆ ಕಡೆ ಗಂಡನ ಬಿಡೋಕ್ಕೂ ಮನಸ್ಸಿಲ್ಲ, ಐತೆ ನಿನ್ನ ಬಿಡೋಕ್ಕೂ ಮನಸ್ಸಿಲ್ಲ. ಆ ಥರ ಸ್ಥಿತಿಲಿ ಇದೀನಮ್ಮ. ನಿಜವಾಗ್ಲೂ ಇದೊಂದು ಸ್ಥಿತಿ ಬರುತ್ತೆ ನಮಗೆ ಅಂತ ಕನಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ. ತುಂಬ ಬೇಜಾರಾಗ್ತಾ ಇದೆ ಅಮ್ಮ ನೀನು ಬಿಟ್ಬಿಟ್ಟು ಹೋಗೋಕ್ಕೆ, ತುಂಬ ಬೇಜಾರಾಗ್ತಾ ಇದೆ. ಆ ದೇವರು ಏನಕ್ಕೆ ಆ ಥರ ಶಿಕ್ಷೆ ಕೊಟ್ಟನೋ, ನಾವು ಯಾರಿಗೂ ಮನಸ್ಸಿಗೆ ನೋವು ಮಾಡಿಲ್ಲ. ಆದರೂ ದೇವರು ಯಾಕಮ್ಮ, ಯಾಕೆ ನಮಗೇನೆ ಇಷ್ಟೊಂದು ಕಷ್ಟ ಕೊಡ್ತಾನೆ? ಒಳ್ಳೆಯವ್ರನ್ನ ದೇವರು ತುಂಬ ಪರೀಕ್ಷೆ ಮಾಡ್ತಾನಮ್ಮ, ತುಂಬ ಪರೀಕ್ಷೆ ಮಾಡ್ತಾನೆ. ಆಯಿತು ಮಗಳೇ, ಹೋಗ್ಬಿಟ್ಟು ಬಾ ನೀನು. ಅಮ್ಮ ನೀನು ಎಲ್ಲಿರ್ತೀಯಮ್ಮ, ನೀನು ಎಲ್ಲಿರ್ತೀಯ? ನಾನು ಎಲ್ಲೋ ಇರ್ತೀನಿ, ನನ್ನ ಹಣೆ ಬರ ಇದ್ದುತ್ತವ ಆಗುತ್ತೆ, ತಲೆಗೆಡ್ಸ್ಕೊಬೇಡ ನೀನು. ಹೋಗಮ್ಮ ಹೋಗು. ನನ್ನಿಂದ ನಿನ್ನ ಜೀವನ ಹಾಳಾಗೋದು ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ ಮಗಳೇ. ನೀನಾದರೂ ನೆಮ್ಮದಿಯಾಗಿರು. ಅಳಿಯ ಮನೆ ತೊಳಿಯ ಅನ್ನೋದು ನಿಜ ಆಗೋಯ್ತು, ನಿಜ ಆಗೋಯ್ತು. ಇವು ನಂಬ್ಕೊಂಡು ನಾನು ಎಷ್ಟೆಲ್ಲ ಇದು ಮಾಡಿದೆ, ಎಷ್ಟೆಲ್ಲ ಸಹಾಯ ಮಾಡಿದೆ, ಆದರೆ ಇವನು ನಿಯತ್ತಿಲ್ ನಾಯಿ ಥರ ಇವತ್ತು ನನ್ನ ಈ ಪರಿಸ್ಥಿತಿಗೆ ಬಿಟ್ಟು ಹೋಗ್ತಾ ಇದ್ದಾನೆ. ಇವನಿಗೆ ದೇವರು ನಿಜವಾಗ್ಲೂ ಒಳ್ಳೇದು ಮಾಡಲ್ಲ, ಇವನ್ನ ಹಾಳು ಬೀಳಿಸುತ್ತೆ, ಹಾಳು ಬಿದ್ದೋಗ್ತಾನೆ. ಲೋಫರ್ ಇವನು, ಇವನು ಇಂಥ ಲೋಫರ್ ಅನ್ನೋದು ಗೊತ್ತಿರಲಿಲ್ಲ, ನಿಜವಾಗ್ಲೂ ಗೊತ್ತಿರಲಿಲ್ಲ. ಏನಪ್ಪ ಮಾಡೋದು, ಏನು ಮಾಡೋದು, ಮುಂದೆ ದಾರಿನೇ ಕಾಣ್ತಾ ಇಲ್ಲ. ಎಲ್ಲಿಗೆ ಹೋಗೋದು, ಯಾತಕ್ಕೆ ಹೋಗೋದು ಅನ್ನೋದು ಒಂದು ಗೊತ್ತಾಗ್ತಾ ಇದೆ ಇಲ್ವಲ್ಲ, ಏನು ಮಾಡೋದು? ನಿಜವಾಗ್ಲೂ ಭಾಳ ಬೇಜಾರಾಗೋಗಿದೆ, ನಿಜವಾಗ್ಲೂ ಭಾಳ ಬೇಜಾರಾಗೋಗಿದೆ. ನನ್ನ ಜೀವನ ಈ ಥರ ಆಗುತ್ತೆ ಅಂತ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ, ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.